ಈ ಜಗತ್ತು ಎಷ್ಟು ವಿಚಿತ್ರ ಅಂದ್ರೆ ಭೂತ, ಭವಿಷ್ಯ, ವರ್ತಮಾನಗಳಂತಹ ಮಹಾನ್ ಕಾಲಘಟ್ಟಗಳಲ್ಲಿ ಏನೆಲ್ಲ ಚಿತ್ರ ವಿಚಿತ್ರ ಘಟನೆಗಳು ನಡೆಯುತ್ತೆ ಅನ್ನೋದು ನಾವೆಲ್ಲರೂ ಪ್ರಮಾಣಿಸಿ ನೋಡಿದಾಗ ಮಾತ್ರ ಅರ್ಥವಾಗುವುದು. ಧರ್ಮ ಸ್ಥಾಪನೆಗೆಂದು ಭಗವಂತ ಯಾವ ರೀತಿ ಕಾಲಕಾಲಕ್ಕೆ ಅವತರಿಸ್ತಾನೋ ಅದೇ ರೀತಿಯಾಗಿ ಭೂತ, ಭವಿಷ್ಯ, ವರ್ತಮಾನಗಳಲ್ಲಿ ನಡೆಯುವಂತಹ ಅದೆಷ್ಟೋ ಘಟನೆಗಳ ಬಗ್ಗೆ ಮುಂಚಿತವಾಗಿ ತಮ್ಮ ದಿವ್ಯ ದೃಷ್ಟಿ, ಆತ್ಮ ಚೈತನ್ಯ ಶಕ್ತಿಗಳಿಂದ ತಿಳಿಯುವಂತಹ ಮಹಾನುಭಾವರಾಗಿದ್ದಾರೆ. ಅಂಥವರ ಸಾಲಿನಲ್ಲಿ ನಮ್ಮ ನಿಮ್ಮೆಲ್ಲರ ನಡುವೆ ಇರುವಂತಹ ಕಾಲಬ್ರಹ್ಮ ಶ್ರೀ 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 ಕಿರಣ್ ಕುಮಾರ್ ಗುರೂಜಿಯವರ ಕೆಲ ಕಾಲಜ್ಞಾನದ ಸಾರವನ್ನ ತೋರಿಸುವಂತಹ ಪ್ರಯತ್ನವನ್ನ ಇವತ್ತಿನ ಈ ಸಂಚಿಕೆಯಲ್ಲಿ ಮಾಡಿದ್ದೀವಿ, ನೀವು ನೋಡಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಫಲಿತಾಂಶವನ್ನ ಕಳೆದ ವರ್ಷವೇ ನಿಖರವಾಗಿ ನುಡಿದಿದ್ದ ಮಹಾಗುರು.
ಕೇಂದ್ರದಲ್ಲಿ ಬರೋದು ಬಿಜೆಪಿ ಗವರ್ಮೆಂಟೇ ಬರೋದು, ಅದು ಬಿಜೆಪಿಯವರೇ ಆಡಳಿತ ನಡೆಸೋದು. ನೆಕ್ ಟು ನೆಕ್ ಫೈಟ್ ಆಗುತ್ತೆ. ಆ ಫೈಟ್ ಅಲ್ಲಿ ಗೆಲ್ಲೋದು ಬಿಜೆಪಿ ಸರ್ಕಾರವೇ ಮತ್ತು ಅದರಲ್ಲಿ ಸಾವು ನೋವುಗಳು ಆಗುತ್ತೆ. ಆದಾಗ್ಲೂ ಕೂಡ ಅಧಿಕಾರ ಚುಕ್ಕಾಣಿ ಹಿಡಿಯುವುದೇ ಬಿಜೆಪಿ ಸರ್ಕಾರ. ಇದು ಶತಸಿದ್ಧ, ನೂರಕ್ಕೆ ನೂರಷ್ಟು ಗ್ಯಾರಂಟಿ ನಡೆದೇ ನಡೆಯುತ್ತೆ.
ಎರಡು ಸಾವಿರದ ಹದಿನೇಳರಲ್ಲಿ ಮೋದಿಗೆ ಬಂದಿದ್ದ ರಾಜಕೀಯ ಬಿಕ್ಕಟ್ಟು ಪರಿಹರಿಸಿದ ಕಾಲಬ್ರಹ್ಮ. ರಾಜಕೀಯ ಅಲ್ಲೋಲ ಕಲ್ಲೋಲದ ಎಚ್ಚರಿಕೆ ನೀಡಿದ್ದ ಕಾಲಜ್ಞಾನಿಗಳು. ಮುಂದಾಗುವ ಅನೇಕ ಭವಿಷ್ಯದ ಅರಿವು ಮೂಡಿಸುವ ಮೊದಲಿಗರು.
ನಮಸ್ಕಾರ ವೀಕ್ಷಕರೇ, ಈ ಜಗತ್ತು ಎಷ್ಟು ವಿಚಿತ್ರ ಅಲ್ವಾ? ಭೂತ ಭವಿಷ್ಯ ವರ್ತಮಾನಗಳಂತಹ ಮಹಾನ್ ಕಾಲಗಳಲ್ಲಿ ಏನೆಲ್ಲ ಚಿತ್ರ ವಿಚಿತ್ರ ಘಟನೆಗಳು ನಡೆಯುತ್ತೆ ಅನ್ನೋದು ನಾವೆಲ್ಲರೂ ಪ್ರಮಾಣಿಸಿ ನೋಡಿದಾಗ ಮಾತ್ರ ಅರ್ಥವಾಗುವುದು. ಧರ್ಮ ಸ್ಥಾಪನೆಗೆಂದು ಭಗವಂತ ಯಾವ ರೀತಿ ಕಾಲ ಕಾಲಕ್ಕೆ ಅವತರಿಸ್ತಾನೋ ಅದೇ ರೀತಿಯಾಗಿ ಭೂತ ಭವಿಷ್ಯ ವರ್ತಮಾನಗಳಲ್ಲಿ ನಡೆಯುವಂತಹ ಅದೆಷ್ಟೋ ಘಟನೆಗಳ ಬಗ್ಗೆ ಮುಂಚಿತವಾಗಿ ತಮ್ಮ ದಿವ್ಯ ದೃಷ್ಟಿ, ಆತ್ಮ ಚೈತನ್ಯ ಶಕ್ತಿಗಳಿಂದ ಹೇಳುವಂತಹ ಮಹಾನುಭಾವರಿದ್ದಾರೆ. ಕಾಲಜ್ಞಾನವನ್ನ ನೋಡುವಂತಹ ಮಹಾನ್ ಮೇಧಾವಿಗಳು ಇಂದಿಗೂ ಸಹ ಇರೋದು ನಿಜಕ್ಕೂ ಒಂದು ರೀತಿಯ ಆಶ್ಚರ್ಯಕರ ಸಂಗತಿಯಲ್ಲವೇ ವೀಕ್ಷಕರೇ?
ಕೆಲ ಸಾಧು ಸಂತರು, ಯೋಗಿಗಳು, ತಪಸ್ವಿಗಳು, ಅದ್ಭುತ ದಿವ್ಯ ಆತ್ಮ ಚೈತನ್ಯ ಶಕ್ತಿಗಳನ್ನ ಒಳಗೊಂಡಿರುವಂತಹ ಮಹಾನ್ ಮೇಧಾವಿಗಳು ಇಂದಿಗೂ ಕೂಡ ಎಲೆ ಮರೆ ಕಾಯಿ ರೀತಿಯಾಗಿ ಯಾರಿಗೂ ಯಾರ ಕಣ್ಣಿಗೂ ಬೀಳದೆ ಎಲ್ಲೋ ಮರೆಯಲ್ಲಿ ಕೂತು ದೇಶದ ಜಗತ್ತಿನ ಭವಿಷ್ಯ ನುಡಿಯುವಂತಹ ತಪಸ್ವಿಗಳು, ಮೇಧಾವಿಗಳು, ಮಹಾಗುರುಗಳು ಇಂದಿಗೂ ಕೂಡ ಇದ್ದಾರೆ ವೀಕ್ಷಕರೇ. ನಮ್ಮೆಲ್ಲರನ್ನೂ ಚಕಿತಗೊಳಿಸುವಂತಹ ಆಶ್ಚರ್ಯಕರವಾದ ಸಂಗತಿಗಳ ಭವಿಷ್ಯವಾಣಿ ಹೇಳುವಂತಹ ಈ ಮಹಾಗುರುವಿನ ನಡುವೆ ನಾವಿರುವುದೇ ನಮ್ಮ ಮಹಾಭಾಗ್ಯ ಅಲ್ಲವೇ? ಇವರ ಕಾಲಜ್ಞಾನಕ್ಕೆ ಯಾರೂ ಕೂಡ ಸರಿಸಾಟಿ ಇಲ್ಲ. ಆವಳಿಗಳ ಬಗ್ಗೆ ಹಿಂದೆ ಹೇಳಿದ್ದಾರೆ. ಎಲ್ಲರಿಗೂ ಎಚ್ಚರಿಕೆಯನ್ನ ನೀಡುವಂತಹ ಕಾಲಬ್ರಹ್ಮನ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ಹೇಳ್ತೇವೆ ವೀಕ್ಷಕರೇ.
ಇಡೀ ದಕ್ಷಿಣ ಭಾರತ ಸಮೇತವಾಗಿ ರಾಜಕಾರಣಿಗಳಿಗೂ ಕೂಡ ರೆಡ್ ಅಲರ್ಟ್ ಅಂತ ಘೋಷಣೆ ಮಾಡ್ತಾ ಇದೀವಿ. ಏನಾಗಬಹುದು ಈ ರೆಡ್ ಅಲರ್ಟ್ ಅಲ್ಲಿ, ಏನಾಗಬಹುದು ಈ ಬರ್ಲಿರುವಂತ ಇಪ್ಪತ್ತು ಇಪ್ಪತ್ತೈದು ದಿನಗಳಲ್ಲಿ ಅಂತಂದ್ರೆ, political violation, C D scams, C D ಅಂತಹ ದುರಂತಗಳು ಮತ್ತು ದೊಡ್ಡದಾದಂತಹ ಪ್ರಾಕೃತಿಕ ವಿಪತ್ತುಗಳು, ಸಿವಿಲ್ ವಾರ್ಗಳು, ಸಡನ್ ಆಗಿ ಉಲ್ಬಣಗೊಳ್ಳುವಂತಹ ದುರಂತಗಳು ಈ ಒಂದು ಇಪ್ಪತ್ತು ಇಪ್ಪತ್ತೈದು ದಿನಗಳಲ್ಲಿ ನಡೆದೇ ನಡೆಯುತ್ತೆ. ಈ ಒಂದು ನಡೆದಿರುವಂತಹ ಸಂಗತಿಗಳು ಇಡೀ ವರ್ಷಾನ್ಗಟ್ಲೆ ಚರ್ಚೆ ಆಗುತ್ತೆ. ನಡೆಯೋದು ಮಾತ್ರ ಇಪ್ಪತ್ತು ಇಪ್ಪತ್ತೈದು ದಿನಗಳ ಒಳಗಡೆ ಆ ದೊಡ್ಡ ದುರ್ಘಟನೆ, ಅದರ ಚರ್ಚೆ ಮಾತ್ರ ಇಡೀ ವರ್ಷಾನ್ಗಟ್ಲೆ ಇರುತ್ತೆ.
ಇಂತಹ ಮಹಾನುಭಾವನ ಬಗ್ಗೆ ಹೇಳುವ ಮೊದಲು ಇವರು ಹೇಳಿದಂತಹ ಒಂದಷ್ಟು ವಿಚಾರಗಳನ್ನ, ರಾಜಕೀಯದಲ್ಲಾಗುವಂತಹ ಕೆಲ ಬದಲಾವಣೆಗಳನ್ನ, ದೇಶದಲ್ಲಿ ಜಗತ್ತಿನ ವಾತಾವರಣದಲ್ಲಿ ಆಗುವಂತಹ ಏರುಪೇರಿನ ಬಗ್ಗೆ, ಜಾತಿ ಮತ ಧರ್ಮ ಭೇದ ಭಾವಗಳ ಒಳಗೊಂಡಂತೆ ಒಂದಷ್ಟು ಕಾಲಜ್ಞಾನದ ಸಾರವನ್ನ ತೋರಿಸುವಂತಹ ಪ್ರಯತ್ನವನ್ನು ಇವತ್ತಿನ ಸಂಚಿಕೆಯಲ್ಲಿ ಮಾಡಿದ್ದೇವೆ ನೋಡಿ.
ನಾವು ಈ ಬರಲಿರುವಂತಹ ಇಪ್ಪತ್ತು ಇಪ್ಪತ್ತೈದು ದಿನಗಳವರೆಗೂ ಆದಷ್ಟು ಜಾಗೃತಿಯಿಂದ ಇರಬೇಕು. ಆದಷ್ಟು ಕೋಮುಗಲಭೆ, civil war, political violation, C D scams, scandals ಇವುಗಳಿಂದ ನಾವು ಎಚ್ಚರಿಕೆಯನ್ನು ವಹಿಸಬೇಕು. ಇಪ್ಪತ್ತು ಇಪ್ಪತ್ತೈದು ದಿನಗಳಲ್ಲಿ ನೀವು ಬೇಡ ಅಂದರೂ ಹುಡ್ಕೊಂಡು ಹುಡ್ಕೊಂಡು ಇಪ್ಪತ್ತೈದು ದಿನಗಳಲ್ಲಿ ಇಡೀ ದಕ್ಷಿಣ ಭಾರತದಲ್ಲಿ ಮಹಾನ್ ದೊಡ್ಡ ನ್ಯೂಸ್ ಆಗ್ಬಿಡುತ್ತೆ. ಇಡೀ ಜಗತ್ತೇ ಈ ದಕ್ಷಿಣ ಭಾರತ ತಿರುಗಿ ನೋಡುವಂತ ದೊಡ್ಡ ಸುದ್ದಿ ಆಗುತ್ತೆ. ಅದಕ್ಕೆ ನಾವೆಲ್ಲರೂ ಕೂಡ ಈ ಇಪ್ಪತ್ತು ಇಪ್ಪತ್ತೈದು ದಿನಗಳವರೆಗೂ ಹುಷಾರಿಂದಿರೋಣ, ಜಾಗೃತಿಯಿಂದಿರೋಣ. ಮಾತು ಮಾತಾಡಬೇಕಾದ ಹುಷಾರಿರಲಿ, ನಿಮ್ಮ ನೀತಿ ನಡವಳಿಕೆ ಹುಷಾರಿರಲಿ. ನೀವು ವಿಶೇಷವಾಗಿ ನೀವು ಮಾಡುವಂತಹ ಕರೆ, ನೀವು ಮಾಡುವಂತಹ ಸಂದರ್ಶನಗಳಲ್ಲಿ ನೀವು ಜಾಗೃತಿಯಿಂದ ಇರಬೇಕಾಗಿ ಇರಬೇಕು.
ಎರಡು ಸಾವಿರದ ಹದಿನೇಳರಲ್ಲಿ ಮೋದಿಗೆ ಬಂದ ಗಂಡಾಂತರವನ್ನ ಪರಿಹರಿಸಿದ ಮಹಾಗುರು ಇವರು. ದೇವೇಗೌಡರ ಕುಟುಂಬಕ್ಕೆ ಗಂಡಾಂತರದ ಎಚ್ಚರಿಕೆ ನೀಡಿದ ಕಾಲಬ್ರಹ್ಮ.
ಹೌದು ವೀಕ್ಷಕರೇ, ಇದು ಸತ್ಯ. ದೇವೇಗೌಡರು ಈ ಹಿಂದೆ ಅಂದ್ರೆ ಕಳೆದ ವರ್ಷ ಚಂಡಿಕಾ ಯಾಗವನ್ನ ಹತ್ತು ದಿನಗಳು ಮಾಡಿದಂತಹ ಪರಿಣಾಮವಾಗಿ ಅದರ ಕುರಿತಾಗಿ ಕೆಲವೊಂದು ಮಾಹಿತಿಯನ್ನ ಗುರೂಜಿರವರು ಕಳೆದ ವರ್ಷದ ಸಂಚಿಕೆಯಲ್ಲಿ ನೀಡಿದಂತಹ ಉದಾಹರಣೆ ಇದೆ.
ದಕ್ಷಿಣ ಭಾರತಕ್ಕೆ ಗಂಡಾಂತರ ಒಂದು ಕಾಯ್ದಿದೆ, ಇದು ಮಾತ್ರ ಪರಮೇಶ್ವರನಾಣಿಗೂ ಸತ್ಯ. ಇಪ್ಪತ್ತು ಇಪ್ಪತ್ತೈದು ದಿನಗಳಲ್ಲಿ ನಡೆದೇ ನಡೆಯುತ್ತೆ, ಪರಮೇಶ್ವರಾಣಿಗೂ ಸತ್ಯ. ಇದು ಮಾತ್ರ ಭಯಂಕರವಾಗಿರುತ್ತೆ. ಹಿಂದೆ ಪ್ರಜ್ವಲ್ ರೇವಣ್ಣಂದು ಒಂದು ಸ್ಕ್ಯಾಮ್ ನೋಡಿದ್ವಿ, ಅದು ಬರೇ ಒಂದು ತುಕುಡಿ, ಅದಕ್ಕಿಂತ ದೊಡ್ಡ ಪ್ರಮಾಣಕ್ಕೆ ಇವಾಗ ನಡೆಯುತ್ತೆ ಇವಾಗ. ಸೊ ಅದಕ್ಕೆ ನಾವೆಲ್ಲರೂ ಮುಂಜಾಗ್ರತೆಯಿಂದ ವರ್ತಿಸೋಣ, ಮುಂಜಾಗ್ರತೆಯಿಂದ ಇರೋಣ ಮತ್ತು ಬುದ್ಧಿವಂತಿಕೆಯಿಂದ ವರ್ತಿಸೋಣ.
ದೇವೇಗೌಡರ ಕುಟುಂಬಕ್ಕೆ ರಾಜಲಕ್ಷ್ಮಿಯ ಯೋಗ ಇದ್ರೂ ಸಹ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಗೌಡರ ಕುಟುಂಬ ಚಂಡಿಕಾ ಯಾಗ ಮಾಡಿದಂತಹ ಪರಿಣಾಮವಾಗಿ ಯಾಗದ ಫಲ ಫಲಿಸದೆ ಗೌಡರ ಕುಟುಂಬಕ್ಕೆ ಯೋಗಲಕ್ಷ್ಮಿ ಕೈ ತಪ್ಪಿದ್ದಾರೆ. ಅದಲ್ಲದೆ ಗೌಡರ ಕುಟುಂಬಕ್ಕೆ ಆದಂತಹ ಬಹಳಷ್ಟು ಅವಾಂತರಕ್ಕೆ ಅದೇ ಕಾರಣ ಅನ್ನೋದನ್ನ ಗುರೂಜಿರವರು ತಮ್ಮ ಕಾಲಜ್ಞಾನದಲ್ಲಿ ಹೇಳಿದ್ದಾರೆ. ವೀಕ್ಷಕರೇ,
ಆ ಪ್ರಜ್ವಲ್ ರೇವಣ್ಣ ಹೇಗೆ ಮಾಡಿ ಏನ್ ಮಾಡ್ದ ಅಂತಂದ್ರೆ, ಅಪ್ಪ ಅಮ್ಮನ ಅಪ್ಪನ ಹೆಸರಿಂದ, ತಾತನ ಹೆಸರಿಂದ ಒಂದು ಅಧಿಕಾರ ಚಿಕ್ಕಾಣಿ ನಡೆದ. ತಾನು ಪ್ರಯತ್ನನೇ ಪಡಲಿಲ್ಲ, ಶ್ರಮನೇ ಪಡಲಿಲ್ಲ. ಆದ್ರೆ ಪ್ರಕೃತಿ ಏನ್ ಮಾಡ್ತು, ಅವನನ್ನ ಬಹಿರ ಎಕ್ಸ್ಪೋಸ್ ಮಾಡ್ತು, ಅವನನ್ನ ಅವನಿರುವಂಥ ಎಲ್ಲ ಕೃತ್ಯಗಳನ್ನ ಜಗತ್ತಿಗೆ ತೋರಿಸ್ಕೊಡ್ತು. ಅದು ಕೇವಲ ಒಂದು ಸ್ಯಾಂಪಲ್. ನಾನು ಹೋದ ತಿಂಗಳು ಹೇಳಿದ್ದೀನಿ, ಪ್ರಜ್ವಲ್ ರೇವಣ್ಣ ಬರೇ ಒಂದು ಸ್ಯಾಂಪಲ್. ಮುಂಬರುವ ದಿನಗಳಲ್ಲಿ ಇಂತಹ ಸಂಗತಿಗಳು ನೀವು ವರ್ಷಾಂತದಲ್ಲಿ ನೋಡ್ತಾನೆ ಇರ್ತೀರಾ.
ಗೌಡರ ಕುಟುಂಬಕ್ಕೆ ಶುರುವಾದ ಕೆಲವೊಂದಷ್ಟು ಗಂಡಾಂತರಗಳ ಬಗ್ಗೆ ಗುರೂಜಿಯವರು ಈ ಹಿಂದೆಯೇ ಸುಳಿವು ಕೊಟ್ಟಿದ್ರು. ದೇವೇಗೌಡರ ಭೇಟಿಯ ನಂತರ ಗುರೂಜಿರವರು ಕುಮಾರಸ್ವಾಮಿ ಮತ್ತು ದೇವೇಗೌಡರ ಸಲುವಾಗಿ ಮಾಡಿದಂತಹ ಕೆಲವೊಂದಷ್ಟು ಮಹಾಯಾಗದ ಫಲವಾಗಿ ಇದೀಗ ಗೌಡರ ಕುಟುಂಬ ಕೊಂಚ ಕೊಂಚ ಚೇತರಿಸಿಕೊಳ್ಳುವ ಹಾದಿ ಹಿಡಿದಿದೆ.
ಮುಂದಿನ ಹದಿನೆಂಟು ತಿಂಗಳಲ್ಲಿ ಕುಮಾರಸ್ವಾಮಿಗೆ ಬರುತ್ತಂತೆ ರಾಜಕೀಯ ರಾಜಯೋಗ. ಕುಮಾರಸ್ವಾಮಿಯ ಉನ್ನತಿಗಾಗಿ ಕನ್ಯಾಕುಮಾರಿ ಸಂಗಮದಲ್ಲಿ ಗುರೂಜಿಯ ವಿಶೇಷ ಪೂಜೆ.
ವೀಕ್ಷಕರ, ಗುರೂಜಿರವರ ಮತ್ತೊಂದು ವಿಶೇಷ ಅಂದ್ರೆ ರಾಜಕೀಯದ ಒಳ್ಳೆ ಬೆಳಗಾಗಿ.
ಕಣ್ಣ ಮುಂದಿದೆ.
ಪಾಕ್ ಆಕ್ಯುಪೈಡ್ ಕಾಶ್ಮೀರ್, ಬಲೂಚಿಸ್ತಾನ್ ಇವನ್ನ ಭಾರತ ಭಾರತಕ್ಕೆ ಸೇರಿ ಸೇರಿಕೊಳ್ಳಬಹುದು. ಇವಾಗ ಹೆಂಗೆ ಕಾಶ್ಮೀರದ ಆಕ್ಟ್ ಆಗಿ ಕಾಶ್ಮೀರ್ ತಕ್ಷಣಕ್ಕೆ ನಮ್ಮ ಇಂಡಿಯಾದಲ್ಲಿ ಬಂತು, ಹಂಗೆ ಬಲೂಚಿಸ್ತಾನ್ ಮತ್ತು ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ನೂರಕ್ಕೆ ನೂರರಷ್ಟು, ಒಂದು ಬರ್ದಿದ್ರೆ ಎರಡು ಬರ್ದಿದ್ರೆ ಒಂದಾದ್ರೂ ಬರಲೇಬೇಕು.
ದೇಶ ದೇಶಗಳ ನಡುವೆ ಯುದ್ಧಗಳ ಭೀತಿ ಶುರುವಾಗುತ್ತೆ, ಆರ್ಥಿಕ ಮುಗ್ಗಟ್ಟು ಉಂಟಾಗುತ್ತೆ, ಯುಎಸ್ಎ ಡಾಲರ್ ಕುಸಿಯುತ್ತೆ. ಹೀಗೆ ಹತ್ತು ಹಲವು ಭವಿಷ್ಯವನ್ನ ನುಡಿದಿರುವ ಗುರೂಜಿ ಮುಂದಾಗುವಂತಹ ಗಂಡಾಂತರಗಳ ಬಗ್ಗೆ ಹೇಳಿದ್ದಾರೆ ವೀಕ್ಷಕರೇ.
ಕಾಲಜ್ಞಾನ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಸ್ಮಾಲ್ ಬ್ರೇಕ್ನ ನಂತರ.
ಸಿಕ್ಕಾಪಟ್ಟೆ ಸೆಖೆ.
ತುಂಬಾನೇ ಹೆಲ್ಪ್ಫುಲ್ ಅಂತ ನಂಬಿದ್ದೀನಿ. ಹೆಚ್ಚು ಸಂಖ್ಯೆಯಲ್ಲಿ ಹೆಣ್ಮಕ್ಳು ಸಹ ಬಂದು ಜಾಯಿನ್ ಆಗಲಿ ಅನ್ನೋದು ನನ್ನ ಪರ್ಸ್ನಲ್ ಒಂದು ಆಸೆ.
ನೀವು ಸಿಲ್ವರ್ ಸ್ಕ್ರೀನ್ ಮೇಲೆ ಮಿಂಚಬೇಕಾ? ನೀವು ಕಿರುತೆರೆಯಲ್ಲಿ ಸ್ಟಾರ್ ಆಗ್ಬೇಕಾ?
ಹಲವಾರು ಹೊಸ ಪ್ರತಿಭೆಗಳು ಕನ್ನಡ ಚಿತ್ರರಂಗಕ್ಕೆ ಮತ್ತು ಪತ್ರಿಕಾ ರಂಗಕ್ಕೆ ಈ ಇದರಿಂದ ನಿಟ್ಟಿನಲ್ಲಿ ಬರಲಿ ಅಂತೇಳಿ ಆಶ್ ಆಶಿಸ್ತೀನಿ. All the best and congratulations.
ಪತ್ರಿಕೋದ್ಯಮದಲ್ಲಿ ಪರಿಣಿತಿ ಹೊಂದಬೇಕಾ? ವಾವ್! ಹಾಗಿದ್ರೆ ಎಲ್ಲಿದೆ ಧಮಾಕಾ ಚಾನ್ಸ್?
ಅಭಿನಯ ಕಲಿತು ಸಿನಿಮಾನ ಅರ್ಥ ಮಾಡಿಕೊಂಡು ಜೊತೆಗೆ ಜರ್ನಲಿಸಮ್ನು ಕೂಡ ಕಲಿಯುವಂಥ ಅವಕಾಶ ನಿಮಗೆ ರಾಜ್ ಆ್ಯಕ್ಟಿಂಗ್ ಅಕಾಡೆಮಿಲಿ ಶುರುವಾಗ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ, ಹೆಚ್ಚಿನ ಆಸಕ್ತಿಲಿ ಕಲೀರಿ, ಹೆಚ್ಚು ಪ್ರಬುದ್ಧರಾಗಿ ಇಲ್ಲಿಂದ ಹೊರಗಡೆ ಹೋಗಿ ಅಂತ ನಾನು ಆಶಿಸ್ತೀನಿ.
Raj Acting Academy acting, dance, fighting, dialogue delivery, news anchoring ಮತ್ತು ರಿಪೋರ್ಟಿಂಗ್ ಟ್ರೈನಿಂಗ್.
ಯಾವುದೇ ವಿಷಯ ಇದ್ರೂ ಒಂದು ಪ್ರೊಫೆಷನಲ್ ಆಗಿ ನಾವು ಕಲ್ ತಗೊಂಡು ಹೋದಾಗ ನಮಗೆ ಹೆಚ್ಚು ಧೈರ್ಯ ಸಿಗ್ತದೆ. ಹಾಗಾಗಿ ರಾಜ್ ನ್ಯೂಸ್ ಚಾನೆಲ್ ಅವ್ರು ಏನು ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿದ್ದಾರೆ, ಅದು ತುಂಬಾನೇ ಹೆಲ್ಪ್ಫುಲ್ ಅಂತ ನಂಬಿದ್ದೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಸಹ ಬಂದು ಜಾಯಿನ್ ಆಗಲಿ ಅನ್ನೋದು ನನ್ನ ಪರ್ಸ್ನಲ್ ಒಂದು ಆಸೆ.
ನೀವು ಸಿಲ್ವರ್ ಸ್ಕ್ರೀನ್ ಮೇಲೆ ಮಿಂಚಬೇಕಾ? ನೀವು ಕಿರುತೆರೆಯಲ್ಲಿ ಸ್ಟಾರ್ ಆಗ್ಬೇಕಾ?
ಹಲವಾರು ಹೊಸ ಪ್ರತಿಭೆಗಳು ಕನ್ನಡ ಚಿತ್ರರಂಗಕ್ಕೆ ಮತ್ತು ಪತ್ರಿಕಾ ರಂಗಕ್ಕೆ ಈ ಇದರಿಂದ ನಿಟ್ಟಿನಲ್ಲಿ ಬರಲಿ ಅಂತೇಳಿ ಆಶ್ ಆಶಿಸ್ತೀನಿ. All the best and congratulation.
ಪತ್ರಿಕೋದ್ಯಮದಲ್ಲಿ ಪರಿಣಿತಿ ಹೊಂದಬೇಕಾ? ವಾವ್! ಹಾಗಿದ್ರೆ ಎಲ್ಲಿದೆ ಧಮಾಕಾ ಚಾನ್ಸ್?
ಅಭಿನಯ ಕಲಿತು ಸಿನಿಮಾನ ಅರ್ಥ ಮಾಡಿಕೊಂಡು ಜೊತೆಗೆ ಜರ್ನಲಿಸಮ್ನು ಕೂಡ ಕಲಿಯುವಂಥ ಅವಕಾಶ ನಿಮಗೆ ರಾಜ್ ಆ್ಯಕ್ಟಿಂಗ್ ಅಕಾಡೆಮಿಲಿ ಶುರುವಾಗ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ, ಹೆಚ್ಚಿನ ಆಸಕ್ತಿಲಿ ಕಲೀರಿ, ಹೆಚ್ಚು ಪ್ರಬುದ್ಧರಾಗಿ ಇಲ್ಲಿಂದ ಹೊರಗಡೆ ಹೋಗಿ ಅಂತ ನಾನು ಆಶಿಸ್ತೀನಿ.
Raj Acting Academy acting, dance, fighting, dialogue delivery, news anchoring ಮತ್ತು ರಿಪೋರ್ಟಿಂಗ್.
ಬ್ರಹ್ಮಾಂಡ ತನ್ನಷ್ಟಕ್ಕೆ ತಾನೇ ಎದ್ದು ಹೊರಗೆ ಹಾಕ್ಬಿಡ್ತು. ಸೊ ಅಂತಹ ಕ್ಲೆನ್ಸಿಂಗ್, ಪ್ರಕೃತಿಯಲ್ಲಿ ನಡೆಯುವಂತಹ ವಿಶಿಷ್ಟ ಶುದ್ಧೀಕರಣ ಅಂತ ಹೇಳ್ಬೋದು ನಾವು ಕನ್ನಡದಲ್ಲಿ. ಶುದ್ಧೀಕರಣ ಈ ಮುಂಬರುವಂತಹ ಮೂರ್ ನಾಲ್ಕು ತಿಂಗಳಿದೆ. ಸೊ ಸುಮಾರು ನಾವು ಈ ತರವಾದಂತಹ ಶುದ್ಧೀಕರಣವಾಗುವಂತಹ ಈ ತರ ಸ್ಕ್ಯಾಂಡಲ್ಸ್ಗಳು, ಸ್ಕ್ಯಾಮ್ಸ್ಗಳು ರಾಜಕೀಯದಲ್ಲಿ ಕಾಣ್ತೀವಿ, ಧಾರ್ಮಿಕದಲ್ಲಿ ಕಾಣ್ತೀವಿ, ಬಿಸ್ನೆಸ್ ಅಲ್ಲಿ ಕಾಣ್ತೀವಿ. ಇದು ಮಾತ್ರ ಸಿದ್ಧಾಂತ. ಅಷ್ಟೇ ಅಲ್ಲದೆ ಪರ್ಸನಲ್ ಜೀವನದಲ್ಲಿಯೂ ಕೂಡ ಯಾರ್ಯಾರು ಉದ್ಯೋಗ ಮಾಡ್ತಾರೋ, ಯಾರ್ಯಾರು ಮನೆಯಲ್ಲಿ ಒಂದಿರ್ತಾರೋ, ಹೊರಗಡೆ ಒಂದಿರ್ತಾರೋ ಅಂಥವೆಲ್ಲ ಗುಟ್ಟು ಇನ್ನೊಂದು ಮಾಧ್ಯಮ ಹೇಳ್ಬೇಕಂದ್ರೆ ಗುಟ್ಟು ರಟ್ಟು ಮಾಡು, ಗುಟ್ಟು ಬಯಲು ಮಾಡು ಅಂತ ಆ ಒಂದು ಕೀವರ್ಡ್ ಅದೇ ಅಲ್ಲ, ಅದನ್ನ ನಾವು ಕ್ರ್ಯಾಕ್ ಮಾಡಿದಾಗ ಇಷ್ಟೊಂದೆಲ್ಲ ಬರುತ್ತೆ. ನಮ್ಗೆ ಏನಂದ್ರೆ ಶಾಸ್ತ್ರದಲ್ಲಿ ಗುಟ್ಟು ರಟ್ಟು ಮಾಡು ಅಂತ ಇಷ್ಟೊಂದು ಸಿಗುತ್ತೆ.
ನಮಗೆಲ್ಲ ಗೊತ್ತೇ ಇದೆ ಪ್ರಜ್ವಲ್ ರೇವಣ್ಣರವರ ಪೆನ್ ಡ್ರೈವ್ ಕೇಸ್ ಎಷ್ಟೆಲ್ಲ ಅವಮಾನಕ್ಕೆ ಈಡು ಮಾಡಿತ್ತೆಂದು. ಪ್ರತಿಯೊಬ್ಬರಿಗೂ ವಿಚಾರ ತಿಳಿದ ಕಾರಣ ಇಡೀ ಜಗತ್ತೇ ದಕ್ಷಿಣ ಭಾರತದತ್ತ ತಿರುಗಿ ನೋಡುವಂತದ್ದಕ್ಕೆ ಕಾರಣವಾಯ್ತಲ್ವೇ. ಇದನ್ನೇ ಗುರೂಜಿರವರು ನಾಲ್ಕು ತಿಂಗಳ ಮುಂಚಿತವಾಗಿಯೇ ತಮ್ಮ ಕಾಲ ರಾಜಕಾರಣಿಗಳೇ ಹುಷಾರ್, ಅಧರ್ಮಿಗಳೇ ಇನ್ನು ಉಳಿಗಾಲವಿಲ್ಲ, ಶನಿ ಭಗವಂತ ಬೆತ್ತವನ್ನ ಹಿಡಿದು ಕುಳಿತಿದ್ದಾನೆ, ದುಷ್ಟರನ್ನ ಶಿಕ್ಷಿಸಲು ಕಾದು ಕುಳಿತಿದ್ದಾನೆ. ಡೇಂಜರ್ ಡೇಂಜರ್ ಡೇಂಜರ್, ರಾಜಕಾರಣಿಗಳಿಗೆ ಫುಲ್ ಡೇಂಜರ್ ಎಂದು ಈ ಹಿಂದೆಯೇ ಹೇಳಿದ್ದರು ಈ ಮಹಾನ್ ಕಾಲಜ್ಞಾನಿಗಳು.
ಈ ಹಿಂದೆ ನಾವು ರೆಡ್ ಅಲರ್ಟ್ ಅಂತ ಘೋಷಣೆ ಮಾಡಿದ್ವಿ. ಮೇ ಮತ್ತು ಜೂನ್ ಎರಡೂ ಕೂಡ ರೆಡ್ ಅಲರ್ಟ್ ಅಂತ ಘೋಷಣೆ ಮಾಡಿದ್ವಿ. ಈಗ ಮೇ ಭಾಗ ನಾವು ಕಳೆದ್ವಿ. ಕೆಲವೊಂದೆಲ್ಲ ಸುಮಾರು ದುರಂತಗಳನ್ನ ನಾವು ಭಾರತದಲ್ಲಿಯೂ ಕಂಡ್ವಿ, ಪ್ರಾಕೃತಿಕ ದುರಂತಗಳು ಕಂಡ್ವಿ, ಮನುಷ್ಯಕ ದುರಂತಗಳು ಕಂಡ್ವಿ, ವಿದೇಶದಲ್ಲಿಯೂ ಕೂಡ ಸಾಮೂಹಿಕ ಹತ್ಯೆ ಆಗ್ತದೆ ಅಂತ ಹೇಳಿದ್ವಿ. ಈಗ ಎಲ್ಲ ಕಡೆನೂ ಸಾಮೂಹಿಕ ಸಾವುಗಳ ಬಗ್ಗೆ ನಾವು ಕೇಳ್ತಾ ಇದ್ದೀವಿ. ಸೊ ಆ ರೆಡ್ ಅಲರ್ಟ್ ಅಂತ ಕೊಟ್ಟಂತ ಪೀರಿಯಡ್ ಈ ತಿಂಗಳು ಕೂಡ ಕಂಟಿನ್ಯೂ ಆಗುತ್ತೆ.
ಗುರೂಜಿರವರ ಕಾಲಜ್ಞಾನದಲ್ಲಿ ಮತ್ತೊಂದು ವಿಚಾರ ಇದೆ ವೀಕ್ಷಕರೇ. ಇದರ ಅನ್ವಯ ಈಶಾನ್ಯ ಭಾರತಕ್ಕೆ ರೆಡ್ ಅಲರ್ಟ್ ಅನ್ನ ಸೂಚಿಸಿದ್ದಾರೆ. ದಕ್ಷಿಣ ಭಾರತದಲ್ಲಿ ಅತಿವೃಷ್ಟಿಯಾಗುವಂತಹ ಸಾಧ್ಯತೆಗಳಿವೆಯಂತೆ. ರಾಜಕೀಯದಲ್ಲಿ ದುರ್ಮರಣಗಳು ಸಂಭವಿಸುತ್ತಂತೆ. ಕೋಮುಗಳು ತಲೆ ಎತ್ತುವ ಎಲ್ಲ ಸಾಧ್ಯತೆಗಳು ಮುಂಬರುವಂತಹ ದಿನಗಳಲ್ಲಿ ಕಾಣುತ್ತಿವೆ ಅಂತ ಗುರೂಜಿರವರು ಎಚ್ಚರಿಕೆಯನ್ನ ನೀಡಿದ್ದಾರೆ.
ಮುಂಬರುವ ದಿನಗಳಲ್ಲಿ ಅದನ್ನು ನಾವು ಆ ಒಂದು ಮಣಿಪುರ ಅಂತಹ ಕೋಮು ಗಲಭೆಗಳನ್ನು ನಾವು ಇಲ್ಲಿ ದಕ್ಷಿಣ ಭಾರತದಲ್ಲಿ ಕಂಡೇ ಕಾಣ್ತೀವಿ. ಅದಲ್ಲದೆ ನಾನು ಮತ್ತೆ ಒಂದು ಈ ವಿಷಯನ ಹೇಳ್ತಾ ಇದ್ದೀನಿ. ಕರ್ನಾಟಕ ಅಂತ ಬಂದಾಗ ನಮ್ಮ ಬೆಳಗಾವಿಯಲ್ಲಿ ಕಾಲರಾಹು ಅಂತ ತುಂಬಾನೇ ಎಕ್ಸಿಕ್ಯೂಟ್ ಆಗಿ ಕೂತ್ಕೊಂಡಿದ್ದಾನೆ. ಅದೇನಾಗ್ಬಿಡುತ್ತೆ, ಮುಂಬರುವ ದಿನಗಳಲ್ಲಿ ಬೆಳಗಾವ್ ಅನ್ನುವಂತಹ ವಿಷಯ ಒಂದಲ್ಲ ಒಂದು ವಿಷಯಕ್ಕೆ ಸದ್ದು ಮಾಡ್ತಾನೆ ಹೋಗುತ್ತೆ. ಇದರಿಂದ ಏನಾಗ್ಬಿಡುತ್ತೆ, ಒಂದು ಗಡಿ ವಿವಾದಗಳ ಕಲವಾಗ್ಲಿ ಅಥವಾ ಬೆಳಗಾವ್ ಅಕ್ಕಪಕ್ಕದಲ್ಲಿ ಯಾವುದೋ ಒಂದು ವಿಷಯಕ್ಕೆ ಕಲಹಗಳಾಗ್ಲಿ ಏನೋ ಒಂದು ಶುರು ಹಾಕೊಂಡು ಆಲ್ವೇಸ್ ಇದೇನ್ ಮಾಡ್ತಾ ಇರುತ್ತೆ, ಯಾವತ್ತಲೂ ಒಂದಲ್ಲ ಒಂದು ವಿಷಯಕ್ಕೆ ಸದ್ದು ಮಾಡ್ತಾನೆ ಹೋಗುತ್ತೆ.
ನೀವೆಲ್ಲ ತುಂಬಾನೇ ನಿರೀಕ್ಷೆಯಲ್ಲಿದ್ದೀರಿ ಅಲ್ವೇ? ನುಡಿದಂತೆ ನಡೆಯುತ್ತಿರುವ ಭವಿಷ್ಯವನ್ನ ತಮ್ಮ ಕಾಲಜ್ಞಾನದಲ್ಲಿ ಮುಂಚಿತವಾಗಿಯೇ ತಿಳಿ ಹೇಳುತ್ತಿರುವ ಈ ಮಹಾನುಭಾವ ಯಾರೆಂದು, ಎಲ್ಲಿಯವರೆಂದು ಮತ್ತು ಇವರ ಕಾಲಜ್ಞಾನದ ಶಕ್ತಿ ಸಾಮರ್ಥ್ಯ ಅರಿವನ್ನ ಪಡೆಯಬೇಕೆಂಬ ಹಂಬಲವಿದೆ ಅಲ್ವೇ? ಇವರೇ ನೋಡಿ ಶ್ರೀ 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 ಕಿರಣ್ ಕುಮಾರ್ ಗುರೂಜಿರವರು. ತಮ್ಮ ತಪೋಬಲದಿಂದ ಅದ್ಭುತವಾದ ಆತ್ಮ ಚೈತನ್ಯ ಶಕ್ತಿಗಳನ್ನ ಒಳಗೊಂಡಿರುವಂತಹ ತಮ್ಮ ದಿವ್ಯ ದೃಷ್ಟಿಯಿಂದ ಭವಿಷ್ಯಗಳನ್ನ ಹೇಳುವಂತಹ ಕಾಲಬ್ರಹ್ಮ ಅಂತಾನೆ ಖ್ಯಾತಿ ಪಡೆದಿರುವಂತಹ ಕಾಲಜ್ಞಾನಿಗಳು.
ಇವರ ನುಡಿಗಳು ಅದ್ಭುತ. ಯಾಕಂದ್ರೆ ಇವರು ಹೇಳಿದಂತೆಯೇ ಎಷ್ಟೋ ವಾಣಿಗಳು ಭವಿಷ್ಯದಲ್ಲಿ ನಿಜವಾಗುತ್ತಿರುವುದೇ ರೋಚಕ ಸಂಗತಿ. ಅನೇಕ ಭವಿಷ್ಯಗಳನ್ನ ಹೇಳುವ ಮೂಲಕವಾಗಿ ಶ್ರೀ ಕ್ಷೇತ್ರದಲ್ಲಿ ವಾಸಿಸುತ್ತಿದ್ದಾರೆ.
ಹಿಂಗಾಗಿ ನಮ್ಮ ಆಶ್ರಮದ ಇಲ್ಲಿವರೆಗೂ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದ್ರೆ, ಈ ಆಶ್ರಮದಲ್ಲಿ ಯಾರು ಬರ್ತಾರೋ ಅವ್ರಿಗೆಲ್ಲರೂ ನಾವು ಯೋಗಿ ಭೈರವ ಮಹಾಯಾಗ ಅಂತ ನಡೆಸ್ತೀವಿ. ಆ ಯಾಗದಲ್ಲಿ ಯಾರು ಪಾಲ್ಗೊಳ್ತಾರೋ ಅದು ಒಂದು ಗ್ಯಾರಂಟಿ. ಏನಪ್ಪಾ ಅಂತಂದ್ರೆ, ಯಾರಿಗೆ ಎಂಥದ್ದೇ ಕಾಯಿಲೆ ಇರಲಿ, ಇವತ್ತೇನು ಒಂದು ಮೆಡಿಕಲ್ ಸೈನ್ಸಲ್ಲಿ ಹೊರಟು ಹೋಗ್ತಾನೇ ಇರುತ್ತೆ, ಅಂಥವರು ಕೂಡ ಬದುಕಿ ಉಳಿದು ಬಂದಿರುವಂತಹ ಚಾಲೆಂಜಿಂಗ್ ಆಗಿರುವಂತಹ ಚಾಲೆಂಜಿಂಗ್ ನಡೀತಾ ಇರುವಂತಹ ಇಲ್ಲಿ ಪವಾಡ, ಆ ಆ ಯಾಗದ ವಿಶೇಷತೆ. ಆ ಯಾಗದ ಫಲ ಏನಾಗುತ್ತೆ, ವಿಶೇಷವಾಗಿ ಆರೋಗ್ಯ, ಎರಡನೇದು ಈ ಒಂದು ದಾಂಪತ್ಯ ಜೀವನ, ಆ ಕುಟುಂಬದಲ್ಲಿ ಕಲಹಗಳು, ಇವೆಲ್ಲವೂ ಕೂಡ ಸ್ತಬ್ಧವಾಗಿ ಹಿಡಿದು ನಿಲ್ಲಿಸ್ಬಿಡುತ್ತೆ.
ಯಾವುದೇ ಆಡಂಬರವಿಲ್ಲ, ಯಾವುದೇ ಜಂಭವಿಲ್ಲ. ಎಲೆ ಮರೆ ಕಾಯಿಯಂತೆ ಎಲ್ಲೋ ಒಂದು ಮೂಲೆಯಲ್ಲಿಯೇ ಕುಳಿತು ಜಗತ್ತಿನ ಆಗು ಹೋಗುಗಳ ಬಗ್ಗೆ ತಿಳಿಯುತ್ತಿರುವ ಮತ್ತು ಜಗತ್ತಿನ ಭವಿಷ್ಯವನ್ನ ಹೇಳುವ ಸಾಮರ್ಥ್ಯವನ್ನ ಹೊಂದಿರುವಂತಹ ಕಾಲಜ್ಞಾನಿಗಳು. ಶ್ರೀ ಕಾಮಾಖ್ಯ ಯೋನಿ ಪೀಠದಲ್ಲಿ ನೆಲೆಸಿರುವಂತಹ ದೇವಿಯ ಆಶೀರ್ವಾದದೊಂದಿಗೆ ಶ್ರೀ ಕಿರಣ್ ಕುಮಾರ್ ಗುರೂಜಿರವರು ರಾಹು ಕೇತುಗಳನ್ನ ಆರಾಧಿಸುತ್ತಾ ಬೇಡಿ ಬಂದ ಭಕ್ತರ ಇಷ್ಟಾರ್ಥಗಳನ್ನ ಈಡೇರಿಸುತ್ತಿರುವ ಪುಣ್ಯ ಕ್ಷೇತ್ರವಾಗಿದೆ.
ಆ ಹೊಂಡ ವಿಶೇಷ ಏನಂದರೆ, ಅಮಾವಾಸ್ಯೆ ದಿನ ಯಾರು ಬಂದು ಸ್ನಾನ ಮಾಡ್ಕೊಂಡು ಹೋಗ್ತಾರೋ ಅವ್ರಿಗೆಲ್ಲರಿಗೂ ಕೂಡ ಸಕ್ಸಸ್, ಎಂಥದ್ದೇ ಜಡ್ಡು ಆಗಿರಲಿ, ಎಂಥದ್ದೇ ಕಾಯಿಲೆ ಇರಲಿ, ಗುಣಮುಖರಾಗ್ತಾರೆ. ಇದು ಅಲ್ಲಿ ನಡೀತಾ ಇರೋ ಸಿದ್ಧಾಂತ ಇದು. ಅದು ಆ ಒಂದು ಕ್ಷೇತ್ರದ್ದು. ಅದಕ್ಕೆ ಮುಂದೆ ನೀವು ಸರ್ಪ ಇಟ್ಟಿದ್ದೀನಿ. ಅದೇನು ಸರ್ಪ ಯಾಕೆ ಅಂದರೆ, ನಾವು ಸರ್ಪದ ಆಕೃತಿ ಸಂಚಾರ ಆಯಿತು, ಅದಕ್ಕೆ ಮೊದಲೇ ಸರ್ಪದ ಆ ಬಾಲ ಶರೀರ ಮಾತ್ರ ಇತ್ತು. ಅಯ್ಯೋ ಇನ್ನೊಂದು ಸ್ವಲ್ಪ ಮುಖ ಮಾಡಿಬಿಡೋಣ, ಮನುಷ್ಯನಿಗೆ ಎಷ್ಟು ದುರಾಸೆಗಳಲ್ಲ, ಮನುಷ್ಯ ಮುಖ ಮಾಡೋಣ ಅಂತ ನಾನು ಯಾರನ್ನ ಒಬ್ಬನ ಹುಳಿಯವರನ್ನು ಕರೆದು ಮುಖ ಮಾಡಿಸಿದೆ. ಮುಖ ಮಾಡಿಸಿದ ನಂತರ ಏನಾಯಿತು, ಟೆಕ್ಸಾಸಲ್ಲಿ ನಾನು ಎರಡು ಆಶ್ರಮಗಳಿದ್ದು, ಎರಡೂ ಆಶ್ರಮ ಕ್ಲೋಸ್ ಆಗೋಯ್ತು. ಆರ್ಥಿಕ ಪರಿಸ್ಥಿತಿ ಡಾಲರ್ಸಲ್ಲಿ ಇರುವಂಥದ್ದು ಬ್ಯಾಲೆನ್ಸು ನಿಲ್ಲಾಗೋಯ್ತು. ಹೆಂಗಂದರೆ ಮೂರು ತಿಂಗಳು ಇಲ್ಲಿ ನಿತ್ಯಾನ ದಾಸೋಹ ನಡೆಯುವ ಕ್ಷೇತ್ರದಲ್ಲಿ ಅನ್ನನೇ ಇರದೇ ಇರೋಂಗಾಯ್ತು. ಯಾಕಂದರೆ ಸರ್ಪ ಅಂದ್ರೆ ಲಕ್ಷ್ಮಿ, ನಾವು ಸರ್ಪದೊಟ್ಟಿಗೆ ಆಡಿದ ಚೆಲ್ಲಾಟ. ಅದನ್ನ ಏನಾಯ್ತು, ನಾನು ಅಪರಾಧ ಕ್ಷಮ ನನಗೆ ಗೊತ್ತಾಗಲಿಲ್ಲ. ನಾವು ಅವರ ಸ್ಕ್ಯಾನರ್ ಮುಖಾಂತರ ಎಲ್ಲಿ ಬರ್ತದೆ ನೆಗೆಟಿವ್ ಎನರ್ಜಿ ನೋಡಿ ಚೆಕ್ ಮಾಡ್ಕೊಂಡು ನಾವು ಒಂದು ಆಶ್ರಮ ಚಕ್ಕರ್ ಒಂದು ಒಂದು ಪ್ರದಕ್ಷಿಣೆ ಹಾಕಿದಾಗ ನೆಗೆಟಿವ್ ಎನರ್ಜಿ ಕರ್ಕೊಂಡು ಕರೆಕ್ಟಾಗಿ ಅಲ್ಲಿ ನಿಲ್ಲಿಸ್ಬಿಡ್ತು. ಅಲ್ಲಿ ಉಗ್ರವಾಗಿ ನೆಗೆಟಿವ್ ಎನರ್ಜಿ ಬರ್ತಾ ಇದೆ. ಎಲ್ಲಿ ಅಂದರೆ ಆ ಕಲ್ಲಿಂದ ಬರ್ತಾ ಇದೆ. ನನಗೆ ಆವಾಗ ಗೊತ್ತಾಯ್ತು, ಯಾಕಂದ್ರೆ ಇವೆಲ್ಲ ಕೇವಲ ದೈವ ಸಂಕಲ್ಪ, ದೈವ ಬಲ್ಲಂಥವ್ರು ಮಾತ್ರ ಗೊತ್ತು. ಇವು ಯಾವುದೇ ಕಾರಣಕ್ಕೂ ಯಾವ ಒಂದು ಕುಂಡ್ಲಿಯಲ್ಲಿ ಜಾತಕದಲ್ಲಿ ಕಾಣಿಸಲ್ಲ. ಇವು ಗ್ರಹಗಳ ಮೀರಿರೋ ಶಕ್ತಿಗಳು.
ವೀಕ್ಷಕರೇ, ಭವಿಷ್ಯದಲ್ಲಿ ಏನೆಲ್ಲ ನಡೆಯಬಹುದು ಎಂದು ಯಾರಿಗೂ ಕೂಡ ತಿಳಿಯಲು ಸಾಧ್ಯವಿಲ್ಲ. ಆದರೆ ಕೆಲ ಸಿದ್ಧಿ ಪುರುಷರುಗಳಿಗೆ ಮಾತ್ರ ಇಂತಹ ಸಿದ್ಧಿಗಳು ಇರುತ್ತವೆ.
ಭೂತ ಭವಿಷ್ಯ ವರ್ತಮಾನಗಳನ್ನು ಅರಿಯುವಂತಹ ಸಿದ್ಧಿಗಳಿರುವ ಕಾಲಜ್ಞಾನಿಯಾದ ಶ್ರೀ ಕಿರಣ್ ಕುಮಾರ್ ಗುರೂಜಿರವರ ನಡುವಣ ನಾವುಗಳು ಇರುವುದೇ ನಮ್ಮೆಲ್ಲರ ಸೌಭಾಗ್ಯ. ಮುಂದೆ ದೇಶದ ಮತ್ತು ಜಗತ್ತಿನ ಆಗು ಹೋಗುಗಳ ಬಗ್ಗೆ ತಮ್ಮ ಕಾಲಜ್ಞಾನದಲ್ಲಿ ಏನ್ ಹೇಳ್ತಾರೆ ಕಾದು ನೋಡಬೇಕಿದೆ ಅಷ್ಟೇ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದ ಜಾಲಿಗೆರೆ ಕ್ರಾಸ್ನ ತಿಪ್ಪೂರು ಪೋಸ್ಟ್ನ ಬಳಿ ಇರುವಂತಹ ಶ್ರೀ ತತ್ವಮಸಿ ಗುರು ಪರಂಪರಾ ಆಶ್ರಮದಲ್ಲಿ ನೆಲೆಸಿರುವಂತಹ ಶ್ರೀ ಕಿರಣ್ ಕುಮಾರ್ ಗುರೂಜಿಯವರ ಬಳಿ ಕಷ್ಟ ಎಂದು ಹೋದ ಪ್ರತಿಯೊಬ್ಬರು ಇಷ್ಟಾರ್ಥಗಳನ್ನ ಈಡೇರಿಸಿಕೊಂಡಿದ್ದಾರೆ. ಒಮ್ಮೆಯಾದರೂ ಭೇಟಿ ನೀಡಲೇಬೇಕಾದ ಸ್ಥಳ ಇದು ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಇದೇ ಇವತ್ತಿನ ವಿಶೇಷ. ನೋಡ್ತಾರಿ ರಾಜ್ ನ್ಯೂಸ್ ಕನ್ನಡ, ಇದು ಕನ್ನಡಿಗರ ಧ್ವನಿ.
Reporting training.
ಯಾವುದೇ ವಿಷಯ ಇದ್ರೂ ಒಂದು ಪ್ರೊಫೆಷನಲ್ ಆಗಿ ನಾವು ಕಲ್ ತಗೊಂಡು ಹೋದಾಗ ನಮಗೆ ಹೆಚ್ಚು ಧೈರ್ಯ ಸಿಗ್ತದೆ. ಹಾಗಾಗಿ ರಾಜ್ ನ್ಯೂಸ್ ಚಾನೆಲ್ ಅವ್ರು ಏನು ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿದ್ದಾರೆ, ಅದು ತುಂಬಾನೇ ಹೆಲ್ಪ್ಫುಲ್ ಅಂತ ನಂಬಿದ್ದೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಸಹ ಬಂದು ಜಾಯಿನ್ ಆಗಲಿ ಅನ್ನೋದು ನನ್ನ ಪರ್ಸನಲ್ ಒಂದು ಆಸೆ.